ಇಲ್ಲಿ ಒಂದು ಕೆ ಜಿ ಕಡಲೆಕಾಯಿ ವ್ಯಾಪಾರ ಮಾಡಿರೋ ಒಂದಿಷ್ಟು ಹಿಟ್ಟು, ಒಂದಿಷ್ಟು ಬಟ್ಟೆ.
ಹಾಂ ಹಾಂ ಬಟ್ ಅಷ್ಟೇ.
ಅಲ್ಲೋಗಿ ನಾನು ಚಿನ್ನ ಮಾರಿದ್ರು ಒಂದಿಷ್ಟು ಹಿಟ್ಟು, ಒಂದಿಷ್ಟು ಬಟ್ಟೆ.
ಇಲ್ಲ ಇಲ್ಲ ಬಿಡು. ಹಾಂ, ದಿನ ಒಂದು ನೂರು ಕೆ ಜಿ ಬಂಗಾರ ಮಾಡ್ಕಪ್ಪ, ಬಂಗಾರ ಏನು ಸಿಕ್ಕಲ್ಲ.
ಹಾಂ,
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ನಾವೇ ಕಂಡ ಕನಸು ಅನಲೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಇವತ್ತು ಕಡಲೆಕಾಯಿ ತಿನ್ಕೊಂಡು ಸ್ವಾಗತ ಮಾಡ್ತಾ ಇದೀವಿ. ಕಾರಣ ಏನು ಅಂತಂದರೆ, ಕೋನೆನಹಳ್ಳಿ ಟು ಕೋಳಲ, ಕೋಳಲ ಟು ಕೋನೆನಹಳ್ಳಿ, ಈ ಸೆಂಟ್ರಲ್ಲಿ ಉರಿಯೋ ಬಿಸಿಲಲ್ಲಿ ಈ ಒಂದು ಗುಡಿಸಲಲ್ಲಿ ನಮ್ಮ ಯಜಮಾನರು ಕಡಲೆಕಾಯಿ ವ್ಯಾಪಾರ ಮಾಡ್ತಾರೆ. ಕಡಲೆಕಾಯಿ ಕಡಲೆಕಾಯಿ ಟೈಮ್ ಪಾಸ್, ಕಡಲೆಕಾಯಿ ಎಲ್ರಿಗೂ ಟೈಮ್ ಪಾಸ್ ಆಗ್ತದೆ ಕಡಲೆಕಾಯಿ.
ಹ್ಞೂ ಹ್ಞೂ
ಸೊ ಫ್ಯಾಮಿಲಿಗಳವರು ಬಂದು ತಗೊಂಡು ಕೆ ಜಿ ಕೆ ಜಿ ಗಟ್ಟಲೆ ತೊಗೊಂಡು ಹೋಗ್ತಾರೆ. ನಾವು ಕೆ ಜಿ ಗಟ್ಟಲೆ ತಗೊಂಡು ಹೋಗೋಣ ಅಂತ ಬಂದು ತಾತೊಬ್ಬರನ್ನ ಮಾತಾಡಿಸ್ಬೇಕು. ಎಲ್ಲೋ ಒಂದು ಕಡೆ ಅವ್ರ ಹತ್ರ ಕತೆ ಇದೆ ಅಂತ ಗೊತ್ತಾಯಿತು. ಕತೆ ಜೊತೆಗೆ ಕಡಲೆಕಾಯಿ ಇದೆ ಅಂತ ಗೊತ್ತಾಯ್ತು, ತಿನ್ಕೊಂಡು ಮಾತಾಡಿಸ್ತಾ ಇದೀನಿ. ಮೊದಲಿಗೆ ಯಜಮಾನರು ತಮಗೆ ಸ್ವಾಗತ. ತುಂಬ ಚೆನ್ನಾಗಿ ನಗ್ತೀರಾ ನೀವು, ನಗು ನಗ್ತಾ ಇರಬೇಕು.
ಆಯ್ತು ಬಿಡಿ. ಹಾಂ, ವಾ ವಾ ಏನು ಮಾಡ್ತೀಯ?
ನಿಮ್ಮ ಹೆಸರು?
ನನ್ನ ಹೆಸರು ಬಸವ.
ಬಸಯ್ಯ.
ಹಾಂ, ನಮ್ಮದು ಕಂಗ್ಲಾಪುರ.
ಯಾವ ಊರು ನಿಮ್ಮದು? ಕಂಗ್ಲಾಪುರ. ಓಕೆ, ಅದೆಲ್ಲಿ ಬರುತ್ತೆ?
ಈಗ ಇಲ್ಲಿ ಮೇ ಮ್ಯಾಗಡೆ ಮನೆ, ಇಲ್ಲಿ ಕೊನೆಯಲ್ಲಿಂದ ಒಂದು ರೋಡ್ ಹೋಗ್ತದಲ್ಲ, ಅದೊಂದು ಸ್ವಲ್ಪ ದೂರದ ಮನೆ. ತಳಿಲವಾದ ಊರು ಇದೇನೆ ಇದು.
ಹ್ಞೂ, ಈಗ ನೋಡಿ ಎಲ್ಲಿ ಬರುತ್ತೆ ಅನ್ನಲ್ಲ, ಅದೆಲ್ಲೂ ಬರಲ್ಲ, ಅದು ಅಲ್ಲೇ ಇರ್ತದೆ, ನಾವೇ ಹೋಗ್ಬೇಕು.
ನಾವು ಹಾಂ ಹೌದೌದು.
ಇರಲಿ. ಎಷ್ಟು ವರ್ಷದಿಂದ ಇಲ್ಲಿ ಕಡಲೆಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು ಹಾಗೆ ಒಂದು ಏಳು ಎಂಟು ಹತ್ತು ವರ್ಷದಿಂದ ಮಾಡ್ತಾಯಿದ್ದೆ.
ಓ, ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಇಲ್ಲೆಲ್ಲ ಅಲ್ಲಿ ಮಾಡಿದ್ದೆ, ಕೆಳಗಡೆ ಮಾಡ್ತಾಯಿದ್ದೆ, ಅವರೆಕಾಯಿ ತೊಗರಿಕಾಯಿ ಎಲ್ಲ.
ಹ್ಞೂ. ಅಲ್ಲ, ಈ ಉರಿಯೋ ಬಿಸಿಲಲ್ಲಿ ಮಾಡ್ತೀರಲ್ಲ, ಈ ಇಷ್ಟು ವಯಸ್ಸಾದ್ರೂ ಯಾಕೆ?
ಏನು ಮಾಡ್ತೀವಿ, ಹೊಟ್ಟೆ ಹೊಟ್ಟೆಪಾಡು.
ಹೊಟ್ಟೆ ಪಾಡು, ಗೇ ಗೇಣು ಬಟ್ಟೆಗಾಗಿ ಏನೋ ಹೇಳ್ತಾರಲ್ಲ, ಹಂಗಾಯ್ತು ಕತೆ.
ಇಷ್ಟಪ್ಪ ಹಿಟ್ಟು, ಇಷ್ಟು ಬಟ್ಟೆ ಅಷ್ಟೇ, ಇನ್ನೇನೂ ಇಲ್ಲ.
ಹ್ಮ್.
ಅಷ್ಟೇ ಅಂತ, ಅಷ್ಟೇ ಜೀವನ ಅಂತೀರ?
ಅಷ್ಟೇ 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 ಜೀವನ. ಇನ್ನೇನು
ನೋಡಿದ್ರೆ ನಾವು ಇಲ್ಲಿ ತಳಕು ಬಳಕು ಬಟ್ಟೆ ಹಾಕೊಂಡು ಏನೋ ನಾವು ಮಾಡ್ಕೊಂಡು ಎಲ್ಲೆಲ್ಲೋ ಜೀವನ ಮಾಡ್ತೀವಿ. ಹೆಂಗೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅನಿಸ್ತೈತೆ?
ಏನು ವ್ಯತ್ಯಾಸ ಇಲ್ಲ.
ಹಾಂ
ಇಷ್ಟಪ್ಪ ಹಿಟ್ಟು, ನೀನು ಯಾವ ದೇಶಕ್ಕೆ ಹೋಗು, ಒಂದು ಮುದ್ದೆ ಹಿಟ್ಟು ಬಟ್ಟೆ.
ಹಾಂ
ಇನ್ನೇನಾರ ಬರ್ತದೋ, ಏನಾರು ತಗೊಂಬತ್ತೀಯೋ?
ಎಲ್ಲ ಆಡಂಬರಕ್ಕೋಸ್ಕರ ಈ ಜೀವನ.
ಏನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಏನಂದರೆ ಇಲ್ಲಿ ವ್ಯಾಪಾರ ಮಾಡಬೇಕು ಮಾಡಬೇಕು ಏನು ಇಷ್ಟಪ್ಪ ಹಿಟ್ಟಿಗೆ. ಈಗ ಯಾವವ ಬರ್ತಾರೆ ಅವರು ಇವರು ಅಂಗಡಿ ಅಂತ ಸುಮ್ಮನೆ ಬರೀ ಮಾತಾಡ್ತಾರೆ.
ಹಾಂ,
ಏನು ಸುಖ ಬಂತು? ಹಿಟ್ಟಿಗೆ ಒಂದು ಸ್ವಲ್ಪ ಬಟ್ಟೆಗೆ ಕುಂತಿರೋದು.
ಅಷ್ಟೇ. ಇಲ್ಲಿ ಒಂದು ಕೆ ಜಿ ಕಡಲೆಕಾಯಿ ವ್ಯಾಪಾರ ಮಾಡಿರೋ ಒಂದಿಷ್ಟು ಹಿಟ್ಟು, ಒಂದಿಷ್ಟು ಬಟ್ಟೆ.
ಹಾಂ ಹಾಂ ಬಟ್ ಅಷ್ಟೇ.
ಅಲ್ಲೋಗಿ ನಾನು ಚಿನ್ನ ಮಾರಿದ್ರು ಒಂದಿಷ್ಟು ಹಿಟ್ಟು, ಒಂದಿಷ್ಟು ಬಟ್ಟೆ.
ಇಲ್ಲ ಇಲ್ಲ ಬಿಡು. ಹಾಂ, ದಿನ ಒಂದು ನೂರು ಕೆ ಜಿ ಬಂಗಾರ ಮಾಡ್ಕಪ್ಪ, ಬಂಗಾರ ಏನು ಸಿಕ್ಕಲ್ಲ.
ಹಾಂ ಹಾಂ,
ಒಂದೇ ಹಿಟ್ಟು ಬಟ್ಟೆ ಇನ್ನೇನು ಬರ್ತದೆ?
ಅಷ್ಟೇ ಅಲ್ವಾ? ಇನ್ನೇನು ಬೇಕಲ್ವಾ?
ಇನ್ನೇನು ಬೇಕು?
ಈ ಕಡಲೆಕಾಯಿ ವ್ಯಾಪಾರದ ಜೊತೆಗೆ ಬೇರೆ ಇನ್ನೇನು ವ್ಯಾಪಾರ ಮಾಡ್ತೀರಾ ಇದು?
ಇಲ್ಲ, ಇನ್ನು ಹಳ್ಸಿನ್ಕಾಯಿ ಅಲ್ಲಿ ಇಕ್ಕಿದ್ದೀನಿ ನೋಡಿರಿ.
ಹಳಸಿನಕಾಯಿ.
ಹಳ್ಸಿನ ಹಲಸಿನ್ಕಾಯಿ,
ಇದೇನಾ?
ಹ್ಞೂ
ಅವರೆಕಾಯಿ, ತೊಗರಿಕಾಯಿ, ಟೊಮೊಟ, ಕಿತ್ತಳೆ ಹಣ್ಣು, ಏನು ಎಲ್ಲ ಮಾಡ್ತೀನಿ.
ನೋಡಿ, ಇಷ್ಟೆಲ್ಲ ಮಾರಿರೂ, ಈ ಕಡೆ ಚಿನ್ನ ಮಾರಿರೂ ಹೊಟ್ಟೆಗೆ ಇಷ್ಟು ಹಿಟ್ಟು, ಮೈ ಮೇಲೆ ಒಂದಿಷ್ಟು ಬಟ್ಟೆ ಅಷ್ಟೇ.
ಹ್ಞೂ ಹಿಟ್ಟು ಬಟ್ಟೆ ಅಷ್ಟೇ ಅಷ್ಟೇ.
ದಯವಿಟ್ಟು ವೀಕ್ಷಕರೇ, ಯಾರಾದರೂ ದೊಡ್ಡಬಳ್ಳಾಪುರ ಟು ಕೋಳಲ್ಕೆ ಈ ರೋಡಲ್ಲಿ ಏನೋ ಹೋಗ್ಬೇಕಾದ್ರೆ ದಯವಿಟ್ಟು ಬನ್ನಿ. ನೀವು ಎಲ್ಲಿ ಏನೋ ಬೇಕ್ರಿಲಿ ಹೋಗ್ಬೋದು ಅಥವಾ ದೊಡ್ಡ ದೊಡ್ಡ ಪ್ಯಾರಡೈಸ್ಗೆ ಹೋಗ್ಬೋದು, ರೆಸಾರ್ಟ್ಗೆ ಹೋಗ್ಬೋದು, ಏನೇನೋ ಹೋಗಿ ಏನೇನೋ ತಿಂದು ಏನೇನೋ ಖರ್ಚು ಮಾಡ್ಬೋದು. ಈ ರೂಟಲ್ಲಿ ಹೋಗ್ಬೇಕಾದ್ರೆ ಅಕಸ್ಮಾತ್ ಬಂದರೆ ದಯವಿಟ್ಟು ಒಂದು ಕೆ ಜಿ ಅಲ್ಲ, ಒಂದು ಎರಡು ಸೇರು ಒಂದು ಸೇರಾದರೂ ಕಡಲೆಕಾಯಿ ತೊಗೊಂಡು ಇವ್ರ ಹೊಟ್ಟೆ ತುಂಬಿಸಿ. ಯಾಕೆಂತಂದರೆ ಇವ್ರು ಮಾಡ್ತಾ ಇರೋದು ಏನೋ ಶೋಕಿಗೆ ಇನ್ನೊಂದು ಆಡಂಬರಕ್ಕಲ್ಲ, ಮಾಡ್ತಾ ಇರೋದಿಷ್ಟೇ, ಒಂದಿಷ್ಟು ಹಿಟ್ಟಿಗೆ ಒಂದಿಷ್ಟು ಬಟ್ಟೆಗೆ ಅಷ್ಟೇ ಮಾಡ್ತಾರೆ. ಅದು ನಿಮ್ಮಿಂದ ಸಾಧ್ಯ ವ್ಯಾಪಾರ ಮಾಡೋದು ಮಾತ್ರ. ಹಂಗೆ ಯಜಮಾನ್ರೆ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ, ಏನೇನು ಕತೆ?
ಹ್ಞೂ ಮನೆ ಒಳಗೆ ನನ್ನ ಮಗ ಅವನೇ, ಸೊಸೆ ಅವರೇ.
ಹ್ಞೂ ಹ್ಞೂ ಮಗ ಏನು ಕೆಲಸ ಮಾಡ್ತಾರೆ?
ಮಗ ಎರಡು ಸೀಮೆ ಹಸ ಮೇಯ್ಸ್ಕೊಂಡು, ಎರಡು ಮೇಕೆ ಮೇಯ್ಸ್ಕೊಂಡು ವ್ಯವಸಾಯ ಮಾಡ್ತಾನೆ.
ಹ್ಞೂ ಓ, ರೈತರು.
ಹ್ಞೂ
ಓಕೆ ಓಕೆ. ನಿಮ್ಮ ಪತ್ನಿಯವರು?
ಇಲ್ಲ, ಅವರು ಹಾಗೆ ಮೂರು ವರ್ಷ ಆಯಿತು ಶಿವಪುರಕ್ಕೆ ಹೋದರು.
ಶಿವಪುರ.
ಭೂಮಿ ಒಳಗೆ ಹೊರ್ಟೋದ್ರು.
ಏನಿದೆ ಯಜಮಾನ್ರೆ ಶಿವಪುರ ಅಂತಂದರೆ?
ಶಿವಪುರ.
ಹ್ಞೂ, ಎಲ್ಲರೂ ಒಂದೊಂದು ಏನೋ ಹೇಳ್ತಾರೆ, ಅದು ನೀವು ಒಂಥರ ಬೇರೆ ಥರನೇ ಹೇಳಿದ್ರಿ. ಶಿವಪುರಕ್ಕೆ ಕೆಲವೊಂದು ಕಡೆ ನೋವಾಗಲ್ವಾ?
ಯಾರೇ ನೋವಾದ್ರೆ ಏನು ಮಾಡ್ತೀರಾ ಹೇಳ್ರಿ? ನೋವು ಎಷ್ಟೊತ್ತಂತ ನೋವು ಮಾಡ್ತೀವಿ ಹೇಳು. ಹೊಟ್ಟೆ ಹಸ್ದಾಗ ಇಟ್ಟು ಉಣ್ಬೇಕಾ ಹೆಂಗೆ?
ಉಣ್ಲೇಬೇಕು.
ಉಣ್ಬೇಕು. ಮಣ್ಣಿಗಾಕು ಬಿಸಾಕು, ನೀನು ಸಾಯಂಕಾಲ ಊಟ ಮಾಡಿ ಸ್ವಲ್ಪ ಉಂಡ್ರೆ ತಾನೇ ನಿದ್ದೆ ಬರೋದು, ಅಷ್ಟು ಮಾಡಬೇಕು.
ಹೌದು. ನೀವು ನಿಮ್ಮ ಧರ್ಮಪತ್ನಿ ಇದ್ದಾಗ ಎಷ್ಟು ಮಟ್ಟಿಗೆ ಚೆನ್ನಾಗಿದ್ರಿ?
ಹಾಂ ಅಯ್ಯೋ, ನಾವು ಚೆನ್ನಾಗಲ್ಲ ಈ ರೋಡ್ಗೆ ಕಳೆಪ ಕೊಡೋ ಜಲ್ಲಿ ಹಾಕಿದ್ದೀವಿ, ಜಲ್ಲಿ ಆಡಿದ್ದೀನಿ ಈ ರೋಡ್ಗೆ,
ಹಾಂ.
ಈ ರೋಡ್ಗ
ಓ.
ಈ ರೋಡ್ಗೆ ಈ ರೋಡಿಗೆ ಜಲ್ಲಿ ಹಾಕಿದ್ದೀವಿ, ಕಾಡು ಜಲ್ಲಿನ.
ಹ್ಞೂ
ಅಲ್ಲೊಂದು ಕೆರೆ ಅಂತ ಆಯಿತು, ಅಡ್ಕೊಳ್ಳ ಕೆರೆ ಅಂತ.
ಹ್ಞೂ ಹ್ಞೂ
ಐದು ರೂಪಾಯಿ ಕಾನ್ಸು ಒತ್ತಿಲ ಬಸ್ಸೆ ತಗೋ ಹೋಗ್ದು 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 ಕೆರೆಗೆ ಮಣ್ಣು ಹೊತ್ತು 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 ಸಾಯಂಕಾಲ ಆರು ಗಂಟೆಗೆ ಬರೋವು ಗಂಡ ಹೆಂಡ್ರು.
ಹ್ಞೂ.
ಆ ಐದು ರೂಪಾಯಿ ಏನು ಜೀವನ ಮಾಡಬೇಕು, ಏನು ತಗೊಂಡು ಹೇಳು?
ಅಲ್ಲ, ಅವತ್ತಿನ ಕಾಲಕ್ಕೆ ನೀವು ಬರೀ ಐದು ರೂಪಾಯಿಗೆ ರೋಡಿಗೆ ಜಲ್ಲಿ ಹಾಕಿದ್ದೀರಾ, ಕೆರೆಯಲ್ಲಿ ನೀರು ಹೊತ್ತಿದ್ದೀರಾ, ಮಣ್ಣು ಹೊತ್ತಿದ್ದೀರಾ, ಆದರೂ ಕೂಡ ಚೆನ್ನಾಗಿದ್ರಿ.
ಅದು ಗಂಡ ಹೆಂಡತಿನ ಜೊತೆಲೆ
ನಾವು ನಾವು ಅನ್ನ ಉಂಡರೆಲ್ಲ ಕಾರೆಕಾಯಿ, ಬಿಕ್ಕೆಕಾಯಿ, ನುಸ್ಲುಕಾಯಿ, ಹತ್ತಿ ಹಣ್ಣು, ಗೆಣಸು ಇಂಥದ್ರಾಗೆ ಜೀವನ ಮಾಡ್ಕೊಂಬಂದು.
ಹ್ಞೂ ಹ್ಞೂ. ಅವತ್ತು ಮಾರ್ಬೇಕಾದ್ರೆ ಅದಾದ್ಮೇಲೆ ಅವೆಲ್ಲ ಕೆಲಸ ಮಾಡಿದ್ರಲ್ಲ ನೀವು ನಿಮ್ಮ ಧರ್ಮಪತ್ನಿ, ನಿಮ್ಮ ಧರ್ಮಪತ್ನಿಯವರು ಇದ್ದಾಗಲೇ ಈ ಅಂಗಡಿ ಶುರು ಮಾಡಿದ್ರ ಹೇಗೆ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಅವ್ರು ಜಾಗ ಖಾಲಿ ಮಾಡಿದ್ಮೇಲೆ ನಾನು ಇದ್ದೆ.
ಇಲ್ಲ, ಇದು ಇಲ್ಲೇ ಮಾಡ್ಬೇಕು ಅಂತ ಹೆಂಗೆ ಅನಿಸ್ತು ನಿಮ್ಗೆ? ಇದೇ ವ್ಯಾಪಾರ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ಹೆಂಗೆ ಅನಿಸ್ತು?
ಅದು ಏನಾಗೈತೆ ಗೊತ್ತಾ, ಎಲ್ಲ ಕೂತ್ಕೊಂಡು ನಾನು ಯೋಚನೆ ಮಾಡಿದೆ, ಜೀವನೋಪಾದಿ ಹೆಂಗೆ ನಡೆಯೋದು, ಹೆಂಗೆ ನಡೆಸ್ಬೇಕು?
ಹ್ಞೂ ಹ್ಞೂ
ಆ ಜಮೀನದೆ, ಮನೆ ಅದೇ, ಮಕ್ಕಳು ಅವೆ, ಎಲ್ಲ ಅವೆ.
ಹಾಂ
ಮಗ ಸೊಸೆ ಇರ್ತಾರ ಮನೆಗೆ ಇರ್ಬೋದಲ್ಲ.
ಅವ್ರು ಅವರೇ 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 ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಸಾಯಂಕಾಲ ಹೋದಾಗ ಒಂದು ಮುದ್ದೆ ಇಟ್ಟಿರ್ತಾರೆ.
ಹ್ಞೂ
ನಾನು ಎದ್ದು ಬೆಟ್ಟಕ್ಕೆ ಹೋಗ್ತೀನಿ ಅಂಗಡಿ ಕಡೆ.
ಹ್ಞೂ.
ತಿನ್ನಲ್ವ ನೀವು ಊಟ?
ತಿಂತೀವಿ.
ಅಲ್ಲಿ ಅವ್ರು ಇದ್ಕೊಂಡು ನೀವು ಆರಾಮ ಮನೆಗೆ ಇರ್ಬೋದಲ್ಲ ಅಂತ ಅವ್ರು ಹೇಳೋದು.
ಇಲ್ಲ ಇಲ್ಲ, ನಾವಿರಲ್ಲ.
ಯಾಕೆ
ನಮ್ಮಿಂದ ನಾವು ಹಂಗೆಲ್ಲ ಊಟ ಮಾಡಲ್ಲ. ನಮ್ಮ ಕೈ ದುಡಿಬೇಕು, ನಮ್ಮ ಕೈ ದುಡಿಬೇಕು.
ನೋಡಿದ್ರಾ, ಈ ಉರಿಯೋ ಬಿಸಿಲಲ್ಲೂ ಕೂಡ ಇವರು ಈ ಗುಡಿಸ್ಲಲ್ಲಿ ಒಂದು ವ್ಯಾಪಾರ ಮಾಡ್ತಿದ್ದಾರೆ ಅಂದ್ರೆ ಇದು ಬರೀ ವ್ಯಾಪಾರ ಅಲ್ಲ, ಸ್ವಾಭಿಮಾನ ಇದು.
ಸ್ವಾಭಿಮಾನ.
ನಮಗಿಲ್ಲ ಈ ಸ್ವಾಭಿಮಾನ ನೋಡಿ. ನಿಜವಾಗ್ಲೂ ನಮ್ಮ ವಯಸ್ಸು ಹುಡುಗರಿಗೆ ಇವತ್ತು ನಾನು ನಾನೇ ಓಪನ್ ಆಗಿ ಹೇಳ್ತೀನಿ, ವಯಸ್ಸು ಹುಡುಗರಿಗೆ ಯಾರಿಗೂ ಇಲ್ಲ ರೀ ಸ್ವಾಭಿಮಾನ. ಏ ಅಪ್ಪ ಅಮ್ಮ ಮಾಡಿಕ್ಕಿರ್ತಾರೆ, ತಿನ್ನೋಣ ಬಿಡೋಣ ಕಾಲ.
ಹ್ಞೂ.
ಆದ್ರೆ ಇವತ್ತು ನಾವು ದುಡಿಬೇಕು, ನಾವು ತಿನ್ಬೇಕು, ಅಲ್ಲಿವ್ರು ನಾವು ಮುದ್ದೆ ಮುಟ್ಟಲ್ಲ. ಹ್ಞೂ ಯಾಕಿಷ್ಟು ಆಟ ನಿಮಗೆ?
ಯಾಕೆ ಅಂದರೆ ಏನು ಅವ್ರ ಹತ್ರ ಕೈ ನೀಡಿ ಭಿಕ್ಷೆ ಬೇಡಿ ನಾವು ಐದು ರೂಪಾಯಿ ಇಸ್ಕೊಂಡು ತಿನ್ನೋದು ಏನಂತೆ?
ಹ್ಞೂ
ಅಲ್ಲ, ನಿಮ್ಮವರೇ ಅಲ್ವಾ ಅವರು? ನಿಮ್ಮ ಮಗನೇ, ನಿಮ್ಮ ಸೊಸೆನೇ.
ಮಗ ಆದರೆ ಅದು ನಮ್ಗೆ ರುಚಲ್ಲ. ಈಗ ಮಗ ಅಂತ ಏನೋ ಒಂದಿನ ಒಂದು ಐದು ರೂಪಾಯಿ ಎಸಿಬೋದಪ್ಪ, ದಿನ ಎಸಿತಾನ?
ಕಷ್ಟ.
ದಿನ ನಾವು ಕೇಳಲ್ಲ. ಸೊ ನಾವು ಗಂಡಸಾಗಿ ರಾಗಿ ರೊಟ್ಟಿ ಬೇಯಿಸ್ಬೇಕು ಬೇಡ, ನಮ್ಗೆ ಯಾವ ಬವ್ಸೋದು ಬೇಡ, ಏನು ಬೇಡ. ಕೈ ಒಂದೇ ಒಂದು ಜೀವನ ಇಲ್ಲಿ ಬಿಟ್ಟರೆ ಇನ್ನು ಬೇಡ ಯಾವುದು ಅಂತ ಹೇಳಿ ಸುಮ್ಮನೆ.
ಅಂದರೆ ಒಟ್ಟಾರೆಯಾಗಿ ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳ್ತಾ ಇದ್ದೀರ. ನಿಮ್ಮ ಧರ್ಮಪತ್ನಿ ಇರೋವರೆಗೂ ಕಲ್ಲು ಮಣ್ಣು ಒತ್ತಿದ್ರಿ, ಇದು ಮಾಡಿದ್ರಿ.
ಅಯ್ಯೋ, ಅವೆಲ್ಲ ಹೇಳ್ಬಿಟ್ರೆ ನೀವು ನಾನು ಭೂಮಿ ಒಳಗೆ ಹೋಗ್ಬೇಕು. ಅವೆಲ್ಲ ಬೇಡ.
ಯಾವ ಥರ ಜಗಳ ಆಡಿದ್ದು ಉಂಟಾ ನೀವು ನಿಮ್ಮ ಮಿಸ್ಸಸ್ಸು?
ಅಯ್ಯೋ, ನಾವು ಇಪ್ಪತ್ನಾಲ್ಕು ಗಂಟೆ ಯಾಕೆ ಆಡ್ತೀವಿ? ಯಾಕೆ ಹಿಟ್ಟಿಲ್ಲ, ಬಟ್ಟಿಲ್ಲ, ಉಣ್ಣಕ್ಕೆ ಹಿಟ್ಟು ಬೇಡವಾ?
ಹಾಂ ಹಾಂ ನೋಡಿ, ಈಗ ಬಂದ್ರಿ ವಿಷಯಕ್ಕೆ.
ಹ್ಞೂ
ಈಗ ಇಪ್ಪತ್ನಾಲ್ಕು ಗಂಟೆ ಗಲಾಟೆ ನೀವು ನಿಮ್ಮ ಮಿಸ್ಸಸ್ ಅಂದ್ರಲ್ಲ, ಯಾವತ್ತು ಬಿಟ್ಟೋತೀನಿ ಅಂತ ಮಾತೇನ ಆಡಿದ್ರ?
ಹಾಂ. ಇಲ್ಲ ಇಲ್ಲ, ಅದೇನಾಯ್ತು ಗೊತ್ತಾ?
ಹಾಂ
ಮನ್ಯಾಗ ಉಪ್ಪಿರಲ್ಲ, ಮೆಣಸಿನ್ಕಾಯಿ ಇರಲ್ಲ, ಹಸಿಟ್ಟು ಇರಲ್ಲ.
ಹ್ಞೂ
ಕುಸ್ತಿ ಹೆಂಗಸ್ರು ಕುಸ್ತಿ ಮಾಡ್ತೀನಿ ಮತ್ತೆ ಸತ್ತ ಹೋಗಲೆ ಏನು ಉಣ್ಬೇಕು ಹೆಂಗೆ ಎಲ್ಲ ತರ್ಬೇಕು ನಾನು?
ಹ್ಞೂ ನೋಡಿ ಈ ವಿಚಾರ ನೋಡಿ, ಇಷ್ಟಾದರೂ ಕೂಡ ನಿಮ್ಮನ್ನು ಬಿಟ್ಟೋಗಿಲ್ಲ ಅವರು, ನೀವು ಅವ್ರನ್ನ ಬಿಟ್ಟೋಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದರೆ ಇವತ್ತಿನ ಕಾಲದಲ್ಲಿ ಸುಮ್ಮನೆ ಉಪ್ಪಿಲ್ಲ, ಒಂದು ಮೆಣಸಿನ್ಕಾಯಿ ಇಲ್ಲ ಅಂದ್ರೇನೆ, ಅಥವಾ ಏನಾದ್ರು ಹೆಂಡ್ತಿ ತಂದ್ಕೊಟ್ಟಿಲ್ಲ ಅಂದ್ರೆ ನಾನು ಡೈವರ್ಸ್ ತೊಗೊಂತೀನಿ ಅಂತಲ್ಲ, ಅವ್ ಅವ್ರಿಗೇನು ಹೇಳೋದು?
ಓ, ಅವ್ರಿಗೇನು ಹೇಳೋಕ್ಕಾಗಲ್ಲ.
ಯಾಕಂತ ಅವ್ರಂಗೆ ಇವತ್ತಿನ ಕಾಲದಲ್ಲಿ?
ಅವರಾ ಅದು ಏನು ಹೇಳ್ತಾರೆ ಏನು ಹೇಳ್ತಾರೆ ಗೊತ್ತಾ? ಅಯ್ಯೋ, ಇವನಾದರೆ ಇನ್ನೊಬ್ಬ ತನ್ನ ಶ್ರೀಮಂತರ ತಗ ಹೋಗೋಣ, ಏನು ಇವನ್ ಉಪ್ಪು ಮೆಣಸಿನ್ಕಾಯಿ ಬೇಡೋದು.
ಹ್ಮ್. ಅವಾಗ ಹಂಗಿರ್ಲಿಲ್ಲಪ್ಪ.
ಆವಾಗ ಆ ಥರ ಅಲ್ಲ. ಆವಾಗ ಐದು ರೂಪಾಯಿ ಸಂಪಾದನೆ ಮಾಡಬೇಕು, ತಗೊಂಡೋಗಿ ಮನೆ ಜೀವನ ಮಾಡಬೇಕು.
ಹ್ಮ್.
ಹ್ಞೂ
ಈಗ ಅನ್ನ ಉಣ್ತಾರೆ. ಆವಾಗ ಚಮ್ಮನ್ ತಿನ್ಬಿಡ್ತೀನಿ, ಹೊಟ್ಟೆ ತಂದಿದ್ದಾರೆ, ಚಮ್ಮನ್ ತಿನ್ಬಿಡ್ತೀನಿ ಹೋಗಿ.
ಹೊಟ್ಟೆ ಹಸಿವು.
ಹ್ಞೂ.
ಅಷ್ಟು ಹಸುವು ಅವತ್ತಿನ ಕಾಲದಲ್ಲಿ. ಆದರೂ ಕೂಡ ಮಿಸ್ಸಸ್ ಬಿಟ್ಟೋಗಿಲ್ಲ.
ಇಲ್ಲ ಇಲ್ಲ, ಸಪ್ತಗಿರಿ ಹಾಸ್ಪಿಟ್ಲಾಗ ತಿರೋದ್ರು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಎಣ್ಣೆ ಹಾಕ್ಕೊಂಬಂದೆ.
ಆದ್ರೆ ಇವತ್ತಿನ ಕಾಲದಲ್ಲಿ ಈ ಥರ ಬಿಟ್ಟು ಹೋಗ್ತಾರಲ್ಲ, ಮಾತಿನ ಮುಂಚೆ ಏನೋ ಅಂತ ಇಲ್ಲ ಅಂತ ಬಿಟ್ಟು ಹೋಗ್ತಾರಲ್ಲ, ಅವ್ರಿಗೇನು ಹೇಳ್ತೀರ ನೀವು?
ಅದು ಅವ್ರದ್ದು ಅದೊಂದು ಲೈನು.
ಹ್ಞೂ ಹಾಂ
ಅದು ಹೋಗೋದು ಬರೋದು ಅದು ನಾವೇನು ಮಾಡೋಕ್ಕಲ್ಲ.
ಹ್ಞೂ
ಅವರ ಪ್ರೀತಿ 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 ಅದು.
ಹ್ಞೂ
ಪ್ರೀತಿ.
ಓಕೆ, ಅಂದರೆ ಒಟ್ಟಾರೆ ನನ್ನ ನನ್ನ ನಮ್ಮ ನಿಮ್ಮ ಕಡೆಯಿಂದ ಒಂದು ಅವ್ರಿಗೊಂದು ಏನೋ ಒಂದು ಒಳ್ಳೆ ಮಾತು ಹೇಳೋದಾದ್ರೆ, ಇವತ್ತಿನ ಕಾಲದಲ್ಲಿ ನೀವು ಅವತ್ತು ಹೇಳಿದ್ರಿ, ಅವತ್ತಿನ ಕಾಲದಲ್ಲಿ ನಾವು ಎಷ್ಟೇ ಇಪ್ಪತ್ನಾಲ್ಕು ಗಂಟೆ ಜಗಳ ಆಡ್ತಿದ್ವಿ, ಜೊತೆಗಿದ್ವಿ. ಆದ್ರೆ ಇವತ್ತು ಒಂದು ಸೆಕೆಂಡ್ ಗಲಾಟೆ ಆದ್ಮೇಲೆ ಕೊಟ್ಟೋಗ್ತಾರೆ ಗಂಡ ಹೆಂಡ್ತಿ ದೂರ ಆಗೋತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ ಇವತ್ತು?
ಏನು ಹೇಳೋಕ್ಕಲ್ಲ, ನಾನು ಸುಮ್ಮನೆ
ಹೌದಾ?
ನಾ ಏನು ಹೇಳೋಕ್ಕಲ್ಲ. ಯಾಕೆ ಕೇಳ್ಕೊತಿ, ಏನು ಕೇಳೋಕ್ಕೋತಿ?
ಯಾಕಂದ್ರೆ ಅವತ್ತು ನೀವು ಚೆನ್ನಾಗಿದ್ರಿ ಪಾಪ, ಇವತ್ತು ನೀವು ಅವ್ರು ಚೆನ್ನಾಗಿದ್ರಿ ಅಂತ ಏನೋ ಹೇಳ್ಬೋದಲ್ಲ.
ಚೆನ್ನಾಗಿರ್ರಿ ಅಂದರೆ ಮನೆಗೇನು ಕಿತ್ತಾಡೋದು, ಯಾಟಾಡೋದು, ಓಡೋಗೋದು ನಾವು ಹಿಡ್ಕೊಳಕ್ಕೆ ಇಲ್ಲಿ ಬಂದು ನಾನು ನುಡಿಯೋಕ್ಕಾಗ್ತದ? ನನ್ನ ಪಾಡಿಗೆ ನಾನು ಸಾಯಂಕಾಲ ಮನ್ಗೋತೀನಿ. ಇರ್ತೀಯೋ ಮನೆಗೆ ಹೋಗ್ತೀಯೋ
ಅವ್ರಿಗೆ ಇರ್ಬೇಕು ಮನಸ್ಸಲ್ಲಿ, ಅವ್ರೆದ ನಾನು ಚೆನ್ನಾಗಿರ್ಬೇಕು ಅಂದ್ರೆ ಇರಬೇಕು, ಇಲ್ಲ ಅಂದ್ರೆ ಇಲ್ಲ.
ಇರಬೇಕು ಇರಬೇಕು ಇಲ್ಲ ಇಷ್ಟೇ.
ಅಂದರೆ ಒಟ್ಟಾರೆಯಾಗಿ ನಾನು ಕೇಳೋ ಪ್ರಶ್ನೆ, ಜೀವನ ಅಂದರೆ ನಿಮ್ಮ ಪ್ರಕಾರ?
ಹ್ಞೂ ಜೀವನ ಅಂದರೆ ಜೀವನ ಅಂದರೆ ಏನೂ ಇಲ್ಲ, ಈ ಹೊಟ್ಟೆನೇ ಜೀವನ.
ಹ್ಞೂ
ಈ ಹೊಟ್ಟೆ ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಇನ್ನು ಬಿಟ್ಟರೆ ಇನ್ನೇನು ಮಾಡ್ತೀಯ, ಏನು ಮಾಡ್ತೀಯ ಹೇಳು? ಇದೇ ಇದಕ್ಕೆ ಆಹಾರ. ನೀರು ಕುಡಿಬೇಕು, ಇಟ್ಟು ಉಣ್ಬೇಕು, ಬಟ್ಟೆ ಇಕ್ಕೊಬೇಕು, ಹಿಂಡ್ಕೊಬೇಕು, ಸೋಪ್ ಹಾಕ್ಬೇಕು, ಸ್ನಾನ ಮಾಡಬೇಕು, ಏನೋ ನಮ್ಮ ಮಟ್ಟಿಗೆ ನಾವು ಬರಬೇಕು
ಹ್ಞೂ ಅಷ್ಟೇ.
ಅಷ್ಟೇ.
ಈ ಆ ದೊಡ್ಡ ಆಡಂಬರ ಅವೆಲ್ಲ ತೋರಿಸ್ತಾರಲ್ಲ,
ಅವೆಲ್ಲ ಬೇಡ, ಅವೆಲ್ಲ ಸುಳ್ಳು. ಏನಕ್ಕೆ? ಎಲ್ಲೋ ಇಲ್ಲ ದೇವರು, ನಮ್ಮ ಹತ್ರನೇ ಅವನು,
ಹೌದಾ?
ನಮ್ಮ ಹತ್ರನೇ ಇದೆ ದೇವರು.
ಮತ್ತು ಇಷ್ಟೊಂದು ದೇವಸ್ಥಾನಗಳು ಹೋಗ್ತಾರೆ ಜನ.
ಅದೇ ಕಲಿಂಗ ಹೆಚ್ಚಾಯ್ತಲ್ಲ, ಅಲ್ಲೊಂದು ದೇವಸ್ಥಾನ, ಅಲ್ಲೊಂದು ದೇವಸ್ಥಾನ, ಆ ಪಟ್ಟಣ, ಈ ಪಟ್ಟಣ, ಚನ್ನಪಟ್ಟಣ, ಕೈಪಟ್ಟಣ, ಇವೆಲ್ಲ ರುದ್ಗಾಟ ಆಯಿತು.
ಹಾಂ ಹಾಂ
ಆದ್ದರಿಂದ ಜನ ಕಲಿಂಗ ಎಷ್ಟು
ಹ್ಞೂ
ಕಲಿಂಗದ ಮೇಲೆ ಹೊರ್ಟೋಯ್ತು.
ಅಂದರೆ ಒಟ್ಟಾರೆಯಾಗಿ ಜೀವನ ಅಂದರೆ ಒಂದು ಹೊಟ್ಟೆ
ಹ್ಞೂ ಇದು ಬಿಟ್ಟರೆ ಏನೂ ಇಲ್ಲ, ಇದೇ ಹೊಟ್ಟೆ ದೇವರು.
ಅಷ್ಟೇ. ಎಸ್, ನೋಡಿದ್ರಲ್ಲ, ಜೀವನ ಅಂದ್ರೆ ಏನು? ಹೊಟ್ಟೆ ಅಷ್ಟೇ, ಇನ್ನೇನಿಲ್ಲ. ಈ ಸತ್ಯ ಅರ್ಥ ಮಾಡ್ಸೋಲ್ಲ ಯಜಮಾನ, ನಿಜವಾಗ್ಲೂ thank you so ಮಚ್.
ಅಯ್ಯೋ ಸ್ವಾಮಿ, ಏನು ಬೇಡ.
ಒಳ್ಳೇದು ಮಾಡಲಿ. ದಯವಿಟ್ಟು ವೀಕ್ಷಕರೇ, ನಮ್ಮ ಈ ಎಪಿಸೋಡಲ್ಲಿ ತೋರಿಸ್ತಾ ಇರೋದು ಹೇಳಿದ್ರೆ, ಇಲ್ಲಿ ನಮ್ಮ ಅಪ್ಪ ಅಪ್ಪಾಜಿಯವರು ಕಡಲೆಕಾಯಿ ವ್ಯಾಪಾರ ಮತ್ತು ಹಲಸಿನ ವ್ಯಾಪಾರ, ತರಕಾರಿ ವ್ಯಾಪಾರ ಎಲ್ಲ ಮಾಡ್ತಾರೆ. ಕೊನಗ ಏನು ಕೋನೆ ಕೋನೆನಹಳ್ಳಿಯಿಂದ ಕೋಳಲ, ಕೋಳಲದಿಂದ ಕೋನೆನಹಳ್ಳಿ ಈ ರೋಡ್ ಮಧ್ಯೆ ಉರಿ.
ಭಾಳ.
ದಯವಿಟ್ಟು ಇವ್ರ ಮಾತುಗಳನ್ನ ಕೇಳಿದಿರಾ, ಬಂದು ಯಾರಾದರೂ ಈ ರೋಡಲ್ಲಿ ಹೋಗಿ ಬರ್ಬೇಕಾರೆ ಏನಾದರೂ ಒಂದು ವ್ಯಾಪಾರ ಮಾಡಿ ಅವ್ರ ಹೊಟ್ಟೆ ತುಂಬಿಸಿ. ಯಾಕಂದರೆ ಹೊಟ್ಟೆನೇ ಜೀವನ ಅಂತ ಹೇಳಿದ್ದಾರೆ. ಆ ಜೀವನಕ್ಕೆ ನೀವು ಎಲ್ಲ ಒಂದು ಕಡೆ ದಾರಿದೀಪ ಆಗಿ ಅಂತ ಕೇಳ್ಕೊಳ್ತೀವಿ. ದಯಮಾಡಿ ಈ ವ್ಯಾಪಾರಕ್ಕೆ ನೀವು ಕೂಡ ಕೈ ಜೋಡಿಸಿ ಅವ್ರ ಮನೆ ಬೆಳೆಸಿ ಅಂತ ಕೇಳ್ಕೊಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದೀವಿ.